ಎಲ್ಲರಿಗೂ ನಮಸ್ಕಾರ. ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹರತಾಲಿಕಾ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹರತಾಳಿಕಾ ಉಪವಾಸ ಹಾಗೂ ಪೂಜೆಯನ್ನು ಯಾರು ಮಾಡಬೇಕೆಂದರೆ ಮುತ್ತೈದೆಯರು ಹಾಗೂ ಇನ್ನೂ ಮದುವೆಯಾಗದ ಹುಡುಗಿಯರು ಈ ಪೂಜೆಯನ್ನು ಮಾಡಬೇಕಾಗುತ್ತದೆ. ಈ ಪೂಜೆಯನ್ನು ಮಾಡುವುದರಿಂದ ಗಂಡನ ಆಯಸ್ಸು ಹೆಚ್ಚಿಸುತ್ತದೆ ಹಾಗೂ ಯಾವುದೇ ತರಹ ತೊಂದರೆ ಬರುವುದಿಲ್ಲ. ಅವರ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಇನ್ನು ಮದುವೆಯಾಗದ ಹುಡುಗಿಯರು ಈ ಪೂಜೆಯನ್ನು ಮಾಡಿದರೆ ಅವರಿಗೆ ಒಳ್ಳೆಯ ಗಂಡ ದೊರೆಯುತ್ತಾನೆ ಹಾಗೂ ಅವರ ಮನಸ್ಸಿನಲ್ಲಿ ಯಾವ ತರಹದ ಗಂಡ ಬೇಕೆಂಬ ಆಸೆ ಇದೆಯೋ ಅದೇ ತರಹದ ಗಂಡ ಅವರಿಗೆ ದೊರೆಯುತ್ತಾನೆ. ಇನ್ನು ಹರತಾಲಿಕಾ ಪೂಜೆಯ ಮಹತ್ವವನ್ನು ಹೇಳ್ತಾ ಇದ್ದೇನೆ. ಹರತಾಳಿಕಾ ಇದು ಹಿಂದೂ ಸಂಪ್ರದಾಯದಲ್ಲಿ ಮಹಿಳೆಯರಿಗೆ ಮಹತ್ವವಾಗಿದೆ. ಪ್ರತಿ ವರ್ಷ ಬರುವ ಗಣೇಶ ಚತುರ್ಥಿಯ ಹಿಂದಿನ ದಿನದಂದು ಈ ಪೂಜೆಯನ್ನು ಹಾಗೂ ವ್ರತವನ್ನು ಆಚರಿಸಲಾಗುತ್ತದೆ. ಹರತಾಳಿಕಾ ಇದು ಸಂಸ್ಕೃತ ಶಬ್ದವಾಗಿದ್ದು, ಹರಿತ ಎಂದರೆ ಅಪಹರಣ, ಆಲಿಕಾ ಎಂದರೆ ಸಖಿ, ಅಂದರೆ ಇದರ ಅರ್ಥ ಸಖಿಯರ ಅಪಹರಣ. ಇದಕ್ಕೆ ಒಂದು ಪೌರಾಣಿಕ ಕಥೆಯೇ ಇದೆ. ದೇವಿ ಪಾರ್ವತಿಯು ಮದುವೆಯನ್ನು ತನ್ನ ತಂದೆ ಭಗವಾನ್ ವಿಷ್ಣುವಿನ ಜೊತೆಗೆ ಮಾಡಬೇಕೆಂದು ನಿರ್ಧರಿಸುತ್ತಾರೆ. ಆಗ ಪಾರ್ವತಿಯ ಸಖಿಯಾದ ವಿಜಯ ಪಾರ್ವತಿಯನ್ನು ಅಪಹರಣ ಮಾಡಿ ವನದಲ್ಲಿ ಕರೆದುಕೊಂಡು ಹೋಗುತ್ತಾಳೆ. ಆ ವನದಲ್ಲಿ ದೇವಿ ಪಾರ್ವತಿ ಶಿವನಿಗಾಗಿ ಈ ಪೂಜೆ ಹಾಗೂ ವ್ರತವನ್ನು ಮಾಡುತ್ತಾಳೆ. ಈ ರೀತಿ ತನ್ನ ಸಖಿ ವಿಜಯದಿಂದ ಅಪಹರಣ ಮಾಡಿದ ದಿನವನ್ನು ಹರತಾಳಿಕಾ ಅಂತ ಕರೀತಾರೆ. ಮುಂದೆ ಪಾರ್ವತಿ ದೇವಿಯು ಹರತಾಲಿಕಾ ಪೂಜೆ ಮಾಡಿದ್ದರಿಂದ ಶಿವನನ್ನು ಮದುವೆಯಾಗುತ್ತಾಳೆ. ಹಾಗಾಗಿ ಈ ಪೂಜೆಯ ಅಪಾರವಾದ ಶಕ್ತಿ ಇದೆ. ಈ ಪೂಜೆಯನ್ನು ಯಾರು ಮಾಡುತ್ತಾರೆ ಅವರಿಗೆ ಒಳ್ಳೆಯ ಗಂಡ ಹಾಗೂ ತಮ್ಮ ಇಚ್ಛೆಯಂತೆ ಪತಿ ದೊರೆಯುತ್ತಾನೆ. ಅದಕ್ಕಾಗಿ ಈ ಪೂಜೆಯನ್ನು ದೇವಿ ಪಾರ್ವತಿಗೆ ಸಮರ್ಪಣೆ ಮಾಡಲಾಗುತ್ತದೆ. ಉತ್ತರ ಭಾರತ ಹಾಗೂ ಮಹಾರಾಷ್ಟ್ರದಲ್ಲಿ ಹರತಾಲಿಕಾ ಪೂಜೆಗೆ ತುಂಬ ಮಹತ್ವವಿದೆ. ಹಾಗಾಗಿ ಅಲ್ಲಿನ ಹೆಣ್ಣು ಮಕ್ಕಳು ತಪ್ಪದೆ ಈ ಪೂಜೆ ಹಾಗೂ ವ್ರತವನ್ನು ಮಾಡ್ತಾರೆ.
ಹರತಾಲಿಕಾ ಪೂಜೆಯನ್ನು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ಪಾರ್ವತಿ ದೇವಿಯು ಪ್ರಸನ್ನವಾಗುತ್ತಾಳೆ, ಅವರ ಇಚ್ಛೆಯನ್ನು ಈಡೇರಿಸುತ್ತಾಳೆ. ಈ ಪೂಜೆಯನ್ನು ಯಾವುದೇ ವಿಘ್ನಗಳಿಲ್ಲದೆ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಮಡಿಯಾಗಿ ಶಿವಪಾರ್ವತಿಯ ಪೂಜೆಯನ್ನು ಮಾಡಿ ಭಕ್ತಿಯಿಂದ ಉಪವಾಸ ಮಾಡಬೇಕಾಗುತ್ತದೆ. ವಿಧಿ ವಿಧಾನಗಳನ್ನು ತಪ್ಪದೆ ಯಾರು ಈ ಪೂಜೆಯನ್ನು ಆಚರಿಸುತ್ತಾರೋ ಅವರು ಪಾರ್ವತೀ ದೇವಿಯ ಹಾಗೆ ಸುಖ ಶಾಂತಿ ನೆಮ್ಮದಿಯಿಂದ ಜೀವನವನ್ನು ಪಡೆದುಕೊಳ್ಳುತ್ತಾರೆ. ಇವಾಗ ಹರತಾಲಿಕಾ ಪೂಜೆಯನ್ನು ಹೇಗೆ ಮಾಡುವುದೆಂದು ತಿಳಿಸ್ತಾ ಇದ್ದೇನೆ. ಮೊದಲಿಗೆ ಒಂದು ಚೌಕಾಕಾರದ ಮಣೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಮನೆ ಹತ್ತಿರ ನದಿ ಅಥವಾ ಕೆರೆ ಇದ್ದರೆ ಅಲ್ಲಿನ ಮರಳನ್ನು ತೆಗೆದುಕೊಂಡು ಬನ್ನಿ. ಇಲ್ಲ ನಮ್ಮ ಮನೆ ಹತ್ತಿರ ನದಿ ಇಲ್ಲ, ಕೆರೆ ಇಲ್ಲ ಅನ್ನುವವರು ನಿಮಗೆ ಎಲ್ಲಿ ಸಿಗುತ್ತೋ ಅಲ್ಲಿಂದ ಒಂದು ಒಳ್ಳೆಯ ಜಾಗದಿಂದ ಮರಳನ್ನು ತೆಗೆದುಕೊಂಡು ಅದನ್ನು ಸ್ವಚ್ಛವಾಗಿ ತೊಳೆಯಬೇಕು. ತೊಳೆದಾದ ನಂತರ ಆ ಮಣೆ ಹೇಳಿರ್ತೀನಲ್ವ, ಮಣೆ ಮೇಲೆ ಒಂದು ಹಸಿರು ಬಣ್ಣದ ಬ್ಲೌಸ್ ಪೀಸನ್ನು ಹಾಸಿ ಅದರ ಮೇಲೆ ಲಿಂಗವನ್ನು ಲಿಂಗವನ್ನು ಮಾಡಬೇಕಾಗುತ್ತದೆ. ಲಿಂಗವನ್ನು ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯ ಫೋಟೋ ಇದ್ದರೆ ಆ ಲಿಂಗದ ಹಿಂದೆ ಇಡಬೇಕಾಗುತ್ತದೆ. ಶಿವ ಪಾರ್ವತಿ ಫೋಟೋಗೆ ಒಂದು ಹೂವಿನ ಹಾರವನ್ನು ಹಾಕಿ ಅರಿಶಿನ ಕುಂಕುಮವು ಹಚ್ಚಿ. ಶಿವ ಪಾರ್ವತಿ ಫೋಟೋ ಇಲ್ಲ ಅನ್ನುವವರು ಪಾರ್ವತಿ ದೇವಿಯ ಮೂರ್ತಿ ಸಿಗುತ್ತೆ ಮಾರ್ಕೆಟಲ್ಲಿ, ಒಂದು ಮಣ್ಣಿನ ಮೂರ್ತಿ ಇರುತ್ತೆ, ಅದನ್ನು ತಂದು ಲಿಂಗದ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡಬೇಕಾಗುತ್ತದೆ. ಅದಾದ ನಂತರ ಇಪ್ಪತ್ತೊಂದು ತರಹದ ಹೂಗಳು ಈ ಪೂಜೆಗೆ ಬೇಕಾಗುತ್ತವೆ. ಇಪ್ಪತ್ತೊಂದು ತರಹದ ಹೂಗಳನ್ನು ಏರಿಸಿ, ಆದಷ್ಟು ಇಪ್ಪತ್ತೊಂದು ಥರದ ಹೂಗಳನ್ನು ತರಲಿಕ್ಕೆ ಪ್ರಯತ್ನ ಪಡಿ. ಸಿಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಐದು ತರಹದ ಹೂಗಳಾದರೂ ಈ ಪೂಜೆಯಲ್ಲಿ ಇರಲೇಬೇಕಾಗುತ್ತದೆ. ನಂತರ ಹನ್ನೊಂದು ಪತ್ರಿ ಇರ್ತಲ್ಲ, ಪತ್ರಿಯ ದಳಗಳನ್ನು ಲಿಂಗದ ಮೇಲೆ ಇರಿಸಿ. ಐದು ತರಹದ ಹಣ್ಣಿನ ಎಲೆಗಳು, ಐದು ತರಹದ ಹಣ್ಣಿ ಹಣ್ಣನ್ನು ಉಪಯೋಗಿಸಬಹುದು. ನಂತರ ಹಣ್ಣಿನ ಎಲೆಗಳನ್ನು ಬೇಕಾಗುತ್ತದೆ. ಐದು ತರಹದ ಯಾವುದೇ ಐದು ತರಹದ ಹಣ್ಣುಗಳ ಎಲೆಯನ್ನು ಉಪಯೋಗಿಸಬೇಕು ಈ ಪೂಜೆಗೆ. ಪೂಜೆಗಿಂತ ಮುಂಚೆ ಗಣೇಶನನ್ನು ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ನಾನು ಮುಂಚೆ ಹೇಳಿಲ್ಲ. ಗಣೇಶನನ್ನು ಒಂದು ಎಲೆ ತಗೊಳ್ಳಿ, ಎಲೆ ಮೇಲೆ ಒಂದು ಅಡಿಕೆ ಇಟ್ಟು ಅದಕ್ಕೆ ಅಡಿಕೆಗೆ ಅರಿಶಿಣ ಕುಂಕುಮ ಹಾಗೂ ಅಕ್ಷತೆ ಕಾಳನ್ನು ಹಾಕಿ ಸ್ಥಾಪನೆ ಮಾಡಿಕೊಳ್ಳಿ. ಅದಾದ ನಂತರ ಲಿಂಗವನ್ನು ಮಾಡಬೇಕಾಗುತ್ತದೆ. ನಂತರ ಇಪ್ಪತ್ತೊಂದು ದಳಗಳ ಬತ್ತಿಯನ್ನು ಮಾಡಬೇಕಾಗುತ್ತದೆ. ಇಪ್ಪತ್ತೊಂದು ಪದರಿನ ಬತ್ತಿಯನ್ನು ಒಂದೇ ಹಚ್ಚಬೇಕಾಗುತ್ತದೆ. ಇಪ್ಪತ್ತೊಂದು ಗಳ ಬತ್ತಿಯನ್ನು ಹಚ್ಚಬೇಕಾಗುತ್ತದೆ. ತುಪ್ಪದಲ್ಲಿ ಹಚ್ಚಿ ಜೊತೆಗೆ ಆರತಿ ಕೂಡ ಹಚ್ಚಬೇಕು. ಹೂಗಳು ಹಾಗೂ ಪತ್ರಿಯನ್ನು ದೇವರಿಗೆ ಏರಿಸುವಾಗ ಓಂ ನಮಃ ಶಿವಾಯ ಅಂತ ಹೇಳಬೇಕಾಗುತ್ತದೆ. ಜೊತೆಗೆ ಇಪ್ಪತ್ತೊಂದು ದಳಗಳಿರುವ ಗರಿಕೆ ಕೂಡ ಕಟ್ಟಿ ದೇವರಿಗೆ ಏರಿಸಬೇಕಾಗುತ್ತದೆ. ಈ ಪೂಜೆಯನ್ನು ಬೆಳಗಿನ ಸಮಯದಲ್ಲೇ ಮಾಡಬೇಕು. ಆದಷ್ಟು ಬೆಳಗ್ಗೆ ಎಷ್ಟು ಆಗುತ್ತದೆಯೋ ಅಷ್ಟು ಬೆಳಗ್ಗೆನೇ ಈ ಪೂಜೆ ಮಾಡಬೇಕು. ಪೂಜೆ ಮಾಡುವ ದಿವಸ ಬೇಗ ಎದ್ದು ಮನೆಯನ್ನೆಲ್ಲ ಶುಚಿಗೊಳಿಸಿ ನೀವು ಕೂಡ ತಲೆ ಸ್ನಾನನ ಮಾಡಬೇಕು. ತಲೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಪಂಚಾಮೃತ ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಣೆ ಮಾಡಬೇಕಾಗುತ್ತದೆ. ತೆಂಗಿನಕಾಯಿಯನ್ನು ಒಡೆದು ಆರತಿಯನ್ನು ಮಾಡಿ. ಇನ್ನು ಉಪವಾಸ ಹೇಗೆ ಮಾಡಬೇಕೆಂದರೆ, ಹಣ್ಣುಗಳು ಹಾಗೂ ಶೇಂಗಾ ಇರುತ್ತಲ್ವ, ಇದನ್ನು ಸೇವನೆ ಮಾಡಿ ನೀವು ಉಪವಾಸ ಮಾಡಬೇಕಾಗುತ್ತದೆ. ಬೇರೆ ಯಾವುದೇ ತರಹ ತಿಂಡಿ ತಿನ್ನೋ ಹಾಗಿಲ್ಲ. ಇನ್ನು ಕೆಲವರು ಮೆಡಿಸಿನ್, ಇನ್ನು ಕೆಲವರು ಮಾತ್ರೆ ಔಷಧಿ ಎಲ್ಲ ತಗೊಳ್ತಾ ಇರ್ತಾರೆ. ಅವರಿಗೆ ಏನಾದರೂ ತಿನ್ನಲೇಬೇಕಾಗಿರ್ತದೆ. ಹಾಗಾಗಿ ಅವರು ಸಿಹಿಗೆಣಸು ಹಾಗೂ ಸಾಬುದಾಣೆ ಇರುತ್ತಲ್ವ, ಅದನ್ನು ಸೇವನೆ ಮಾಡಿದ್ರೆ ನಡೆಯುತ್ತೆ. ಟೀ, ಕಾಫಿ, ಹಾಲು ಇದನ್ನು ಎಲ್ಲರೂ ತಗೊಳ್ಬಹುದು. ಪೂರ್ತಿ ದಿನ ನೀವು ಇದೇ ತರಹ ಉಪವಾಸವನ್ನು ಮಾಡಬೇಕಾಗುತ್ತದೆ. ರಾತ್ರಿ ಕೂಡ ಊಟ ಮಾಡೋ ಹಾಗಿಲ್ಲ. ರಾತ್ರಿ ಕೂಡ ಇದೇ ಥರ ಹಣ್ಣು ಹಾಗೂ ಟೀ, ಕಾಫಿ, ಹಾಲು ಸೇವನೆ ಮಾಡಿ ಇರಬೇಕಾಗುತ್ತದೆ. ಇನ್ನು ಈ ಪೂಜೆಯನ್ನು ಮರುದಿವಸ ಬೆಳಗ್ಗೆ ಇಳಿಸಬೇಕಾಗುತ್ತದೆ. ನಿಮಗೆ ಯಾವುದೇ ತರಹ ಪ್ರಶ್ನೆಯನ್ನು ಕೇಳೋದಾದರೆ ನಮಗೆ ಕಮೆಂಟ್ ಮೂಲಕ ಕೇಳಬಹುದು, ನಾವು ನಿಮಗೆ ಉತ್ತರ ಕೊಡುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ನಿಮ್ಮ ಪ್ರೀತಿಯ ಪಾತ್ರರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ತುಂಬ ಒಳ್ಳೆಯದಾಗುತ್ತದೆ. ಧನ್ಯವಾದ. ಮತ್ತೊಂದು ಉಪಯುಕ್ತವಾದ ವಿಡಿಯೋದೊಂದಿಗೆ ಸಿಗುತ್ತೇನೆ.